ಇವತ್ತು ನಾವು 1ರಿಂದ 16ರವರೆಗೆ ಮಗ್ಗಿಯನ್ನು ಕಲಿಯೋಣ. ಹಾಗಾದರೆ ಬನ್ನಿ ನೋಡೋಣ. ಒಂದು ಒಂದಲೇ ಒಂದು, ಒಂದೆರಡಲೇ ಎರಡು, ಒಂದು ಮೂರಲೇ ಮೂರು, ಒಂದು ನಾಲ್ಕಲೇ ನಾಲ್ಕು, ಒಂದು ಐದಲೇ ಐದು, ಒಂದು ಆರಲೇ ಆರು, ಒಂದು ಏಳಲೇ ಏಳು, ಒಂದು ಎಂಟಲೇ ಎಂಟು, ಒಂದು ಒಂಬತ್ತಲೇ ಒಂಬತ್ತು, ಒಂದು ಹತ್ತಲೇ 10. ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು, ಎರಡು ನಾಲ್ಕಲೇ ಎಂಟು, ಎರಡು ಐದಲೇ 10, ಎರಡು ಆರಲೇ 12, ಎರಡು ಏಳಲೇ 14, ಎರಡು ಎಂಟಲೇ 16, ಎರಡು ಒಂಬತ್ತಲೇ 18, ಎರಡು ಹತ್ತಲೇ 20. ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಮೂರು ಮೂರಲೇ ಒಂಬತ್ತು, ಮೂರು ನಾಲ್ಕಲೇ 12, ಮೂರು ಐದಲೇ 15, ಮೂರು ಆರಲೇ 18, ಮೂರು ಏಳಲೇ 21, ಮೂರೆಂಟಲೇ 24, ಮೂರೊಂಬತ್ತಲೇ 27, ಮೂರು ಹತ್ತಲೇ 30. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ನಾಲ್ಕು ಮೂರಲೇ 12, ನಾಲ್ಕು ನಾಲ್ಕಲೇ 16, ನಾಲ್ಕು ಐದಲೇ 20, ನಾಲ್ಕು ಆರಲೇ 24, ನಾಲ್ಕು ಏಳಲೇ 28, ನಾಲ್ಕು ಎಂಟಲೇ 32, ನಾಲ್ಕು ಒಂಬತ್ತಲೇ 36, ನಾಲ್ಕು ಹತ್ತಲೇ 40.
ಐದು ಒಂದಲೇ ಐದು, ಐದು ಎರಡಲೇ 10, ಐದು ಮೂರಲೇ 15, ಐದು ನಾಲ್ಕಲೇ 20, ಐದು ಐದಲೇ 25, ಐದು ಆರಲೇ 30,
ಐದು ಏಳಲೇ 35, ಐದು ಎಂಟಲೇ 40, ಐದು ಒಂಬತ್ತಲೇ 45, ಐದು ಹತ್ತಲೇ 50. ಆರು ಒಂದಲೇ ಆರು, ಆರು ಎರಡಲೇ 12, ಆರು ಮೂರಲೇ 18, ಆರು ನಾಲ್ಕಲೇ 24, ಆರು ಐದಲೇ 30, ಆರು ಆರಲೇ 36, ಆರು ಏಳಲೇ 42, ಆರು ಎಂಟಲೇ 48, ಆರು ಒಂಬತ್ತಲೇ 54, ಆರು ಹತ್ತಲೇ 60. ಏಳು ಒಂದಲೇ ಏಳು, ಏಳು ಎರಡಲೇ 14, ಏಳು ಮೂರಲೇ 21, ಏಳು ನಾಲ್ಕಲೇ 28, ಏಳು ಐದಲೇ 35, ಏಳು ಆರಲೇ 42, ಏಳು ಏಳಲೇ 49, ಏಳು ಎಂಟಲೇ 56, ಏಳು ಒಂಬತ್ತಲೇ 63, ಏಳು ಹತ್ತಲೇ 70.
ಎಂಟು ಒಂದಲೇ ಎಂಟು, ಎಂಟು ಎರಡಲೇ 16, ಎಂಟು ಮೂರಲೇ 24, ಎಂಟು ನಾಲ್ಕಲೇ 32, ಎಂಟು ಐದಲೇ 40, ಎಂಟು ಆರಲೇ 48, ಎಂಟು ಏಳಲೇ 56, ಎಂಟು ಎಂಟಲೇ 64, ಎಂಟು ಒಂಬತ್ತಲೇ 72, ಎಂಟು ಹತ್ತಲೇ 80. ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತೆರಡಲೇ 18, ಒಂಬತ್ತು ಮೂರಲೇ 27, ಒಂಬತ್ತು ನಾಲ್ಕಲೇ 36, ಒಂಬತ್ತೈದಲೇ 45, ಒಂಬತ್ತಾರಲೇ 54, ಒಂಬತ್ತೇಳಲೇ 63, ಒಂಬತ್ತೆಂಟಲೇ 72, ಒಂಬತ್ತೊಂಬತ್ತಲೇ 81, ಒಂಬತ್ತು ಹತ್ತಲೇ 90. 10 ಒಂದಲೇ 10, 10 ಎರಡಲೇ 20, 10 ಮೂರಲೇ 30, 10 ನಾಲ್ಕಲೇ 40, 10 ಐದಲೇ 50, 10 ಆರಲೇ 60, 10 ಏಳಲೇ 70, 10 ಎಂಟಲೇ 80, 10 ಒಂಬತ್ತಲೇ 90, 10 ಹತ್ತಲೇ 100. 11 ಒಂದಲೇ 11, 11 ಎರಡಲೇ 22, 11 ಮೂರಲೇ 33, 11 ನಾಲ್ಕಲೇ 44, 11 ಐದಲೇ 55, 11 ಆರಲೇ 66, 11 ಏಳಲೇ 77, 11 ಎಂಟಲೇ 88, 11 ಒಂಬತ್ತಲೇ 99, 11 ಹತ್ತಲೇ 110. 12 ಒಂದಲೇ 12, 12 ಎರಡಲೇ 24, 12 ಮೂರಲೇ 36, 12 ನಾಲ್ಕಲೇ 48, 12 ಐದಲೇ 60, 12 ಆರಲೇ 72, 12 ಏಳಲೇ 84, 12 ಎಂಟಲೇ 96, 12 ಒಂಬತ್ತಲೇ 108, 12 ಹತ್ತಲೇ 120. 13 ಒಂದಲೇ 13, 13 ಎರಡಲೇ 26, 13 ಮೂರಲೇ 39, 13 ನಾಲ್ಕಲೇ 52, 13 ಐದಲೇ 65, 13 ಆರಲೇ 78, 13 ಏಳಲೇ 91, 13 ಎಂಟಲೇ 104, 13 ಒಂಬತ್ತಲೇ 117, 13 ಹತ್ತಲೇ 103. 14 ಒಂದಲೇ 14, 14 ಎರಡಲೇ 28, 14 ಮೂರಲೇ 42, 14 ನಾಲ್ಕಲೇ 56, 14 ಐದಲೇ 70, 14 ಆರಲೇ 84, 14 ಏಳಲೇ 98, 14 ಎಂಟಲೇ 112, 14 ಒಂಬತ್ತಲೇ 126, 14 ಹತ್ತಲೇ 140.
15 ಒಂದಲೇ 15, 15 ಎರಡಲೇ 30, 15 ಮೂರಲೇ 45, 15 ನಾಲ್ಕಲೇ 60, 15 ಐದಲೇ 75, 15 ಆರಲೇ 90, 15 ಏಳಲೇ 105, 15 ಎಂಟಲೇ 120, 15 ಒಂಬತ್ತಲೇ 135, 15 ಹತ್ತಲೇ 150.
See you.